ಸೊಕಾರ, ಈ ಡ್ರೈವರ್ ಮೇಲೆ ಯಾಕೋ ನನಗೆ ಡೌಟ್ ಬರಾಕತೈತಿ ನೋಡ್ರಿಪ್ಪ.
ಲೇ, 10 ವರ್ಷಲಿಂತ್ರ ನಮ್ ಕೂಡ ಅದಾನವ, ನೀ ಈಗ ಬಂದ ಸಂಶಯ ಪಡಾಕತ್ತಿಯಲ್ಲ.
ಡೌಟ್ ಪಡ್ಬೇಕಾಕೇತ್ರಿ, ಮತ್ತೆ ಹೇಳಾಕ್ ಬರುದಿಲ್ಲ. ಯಾವ ಮನುಷ್ಯ ಹೆಂಗಿರ್ತಾನ ಅಂತೇಳಿ ಹೇಳಾಕ್ ಬರ್ತೈತೇನ್ರಿ? ಸುಮ್ ಡೌಟ್ ಪಟ್ಟಿರಿ ಅವನ ಮೇಲೇನು. ತಪ್ಪು ತಿಳ್ಕೊಬೇಡಪ್ಪ, ಹಾಂ ತಪ್ಪು ತಿಳ್ಕೊಬೇಡ. ಪಟಾಕ್ಷಿ ಗಿಟಾಕ್ಷಿ ಇಟ್ಟಾರೇನ್ರಿ ತಳಗ?
ಏ ಅಟ್ಟ ಮಾಮ ಅದಾವ ನೋಡಲ್ಲಿ, ಒಡದ್ ಗಿಡದಾವ, ಸುಮ್ಮನೆ ನಿಂದರ.
ನಿಮ್ಗೆ ಆಗ್ಲಾರ್ದವ್ರು ಭಾಳ ಮಂದಿ ಅದಾರಲ್ರಿ, ಸ್ವಲ್ಪ ಡೌಟ್ ಪಡ್ಬೇಕಾಕೇತ್ರಿ. ಬಾಡಿಗಾರ್ಡ್ ಎದಕ್ಕೆ ಇಟ್ಕೊಂಡಿರಿ ಸೌಕಾರ? ರೊಕ್ಕ ಕೊಟ್ಟು ಇಟ್ಕೊಂಡಿರಿ ಇಲ್ರಿ ನನಗೆ?
ಇಂಥವೆಲ್ಲ ಮಾಡಾಕ
ನಿಮ್ಮ ಸೇಫ್ಟಿ ಸಲುವಾಗಿ ನೋಡಿದಿರಿ ನಾ.
ಇಟ್ಟು ಜಾಸ್ತಿ ಸೇಫ್ಟಿ ಆಗ್ಬಾರ್ದು.
ಇಲ್ಲಿ ತೋರಿ, ತಪ್ಪಾತ್.
ಏ ವಾಚ್ಮ್ಯಾನ,
ವಾಚ್ಮ್ಯಾನ್ ಅಲ್ರಿ, ಬಾಡಿಗಾರ್ಡ್. ವಾಚ್ಮ್ಯಾನ್ ಅನ್ನತ್ತೀರಲ್ಲ ನೀವು ಸೌಕಾರ, ಏನ್ರಿ ಇದು?
ಅಲ್ಲೋ ಬಾಡಿನ ಇಲ್ಲ ಅಲ್ಲಿ ನಿಂದ.
ಬಾಡಿ ತೊಗೊಂಡು ಏನ್ ಮಾಡ್ತೀರಿ? ಹೊಟ್ಟೆ ಐತಿಲ್ರಿ, ಮಂದಿ ಆಜು ಬಾಜು ಬಂದ್ರ ಹೊಟ್ಟಿಲೆಲ್ಲ ದುಗಿಸ್ತೇನ್ರಿ ಅವ್ರಿಗೆ, ಅಷ್ಟು ಕೆಪಾಸಿಟಿ ಐತಿ ನನ್ನ ಕಡೆ.
ನನಗೆ ದುಗುಸ್ ಗಿಕ್ಷಿ.
ಏ ವಾಚ್ಮ್ಯಾನ್ ಅಂತೀರಲ್ರಿ.
ನನ್ನ ಮಗ ಎಲ್ಲೇ ಹೊರಗೆ ಹೊಂಟಾನ, ಹಂಗ ಹುಷಾರ್ಲೆ ಕರ್ಕೊಂಡೋಗಿ ಹುಷಾರ್ಲೆ ಕರ್ಕೊಂಬಾ.
ಹಾಂ ರೀ, ಆಯ್ತು ರೀ ಸೌಕಾರ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ನಿಮ್ಮ ಮಗಗೆ ಏನ್ ಆಗ್ಲಾರ್ದಂಗ ನನ್ನ ಜವಾಬ್ದಾರಿ ರೀ. ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಕರ್ಕೊಂಡ್ ಬರ್ತೇನ್ರಿ ಅವಂಗ.
ಆಜು ಬಾಜು ನೋಡ್ಕೊಂಡ್ ಹೋಗ್ರಿ, ನಮ್ಗೆ ಆಗ್ಲಾರ ಮಂದಿ ಭಾಳ ಮಂದಿ ಅದಾರ, ಚಲೋ ತಮ್ಗೆ ನೋಡ್ಕೊಂಡ್ ಹೋಗಂಗ.
ಚಲೋ ತಂಗೆ ನೋಡ್ಕೋತೇನ್ ತೋರಿ ಸೌಕಾರ, ಅವಂಗ ಏನು ಆಗ್ಲಾರ್ದಂಗ ನನ್ ಜವಾಬ್ದಾರಿ ರೀ. ನಿಮ್ಮ ಮಗ ಅಂದ್ರ ನಮ್ಮ ಮಗ ಅಲ್ರಿ ಅವ, ನಿಮ್ಮ ಮಗ ಇದ್ದಂಗ ರೀ. ನೀವು ಪಗಾರ ಕೊಡಾಕತ್ತೀರ ಅಂದ್ರ ನಾ ಅವ್ನ್ ಚಲೋ ತಮ್ಗೆ ನೋಡ್ಕೋತೇನ್ರಿ ಸೌಕಾರ.
ಆಯ್ತು ತಗೋ, ಹುಷಾರ್ಲೆ ಹೋಗ್ ಬರ್ರಿ.
ಆಯ್ತು ರೀ ಸೌಕಾರ.
ಆಯ್ತು ಅಪ್ಪ, ಹೋಗಿ ಬರ್ತಾನ.
ಹುಷಾರ್ ಹೋಗ್ಬಾ, ನನ್ನ ಆಶೀರ್ವಾದ ನಿನ್ ಕೂಡ ಇರ್ತೈತಿ.
ಹಾಪ,
ಸಣ್ಣ ಹುಲಿಲೇ ನೀ, ನಾ ದೊಡ್ಡ ಹುಲಿ ಆದ್ರೆ ನೀ ಸಣ್ಣ ಹುಲಿ.
ಹೌದಪ್ಪ.
ಕೊಳ್ಳೆ ನಂದ ಅವಂಗೇನ ಕೊಡ್ತಿಲ್ಲ.
ಸಣ್ಣ ಸೌಕಾರಿಗೆ ಸೊಳ್ಳಿ ಕಡ್ಯಾಕ ಬರಾಕತ್ತಿತ್ರಿ, ಮತ್ತ ಅವ್ರಿಗೆ ಕಡದ ಡೆಂಗು ಜ್ವರ ಆಗಿದ್ರೆ ಏನ್ ಮಾಡ್ತಿದ್ರಿ ಹೇಳ್ರಿ ಸೌಕಾರ ನೀವ?
ಸುಳ್ಳಿ ನೋಡಪ್ಪ,
ಇಲ್ಲಿ ಇಲ್ಲಿ ತಗೋ.
ಹೌದಿಲ್ರಿ?
ಹೌದೌದು,
ನಾವ್ ಹೊಡ್ದಿಲ್ರಿ ಅವ್ರಿಗೆ. ಹಾ
ಮತ್ ಹೊಡೆದು ಬಿತ್ತಲ್ವ ನನಗಿಲ್ಲಿ.
ಹೊಡ್ದಿಲ್ರಿ ಸೌಕಾರ, ನಿಮ್ ಕಿವಿ ಕಡೆ ಅಂತ ಹೊಂಟಿತ್ರಿ ಸೊಳ್ಳಿ, ಅದಕ್ಕೆ ಹಿಂಗ ಇದಾತ್ರಿ, ಅದ ಹೊಡೆತು ಬಿತ್ರಿ ನಿಮ್ಗದ.
ಇಲ್ಲಿ ತಗೋ, ಹೋತದ.
ಆಯ್ತುಪ್ಪ.
ಸೌಕಾರ ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ಸಣ್ಣ ಸೌಕಾರಿಗೆ ಒಂದ್ ಇರ್ಬಿ ಕಡೆ ಹಾಕು ಕೊಡುದಿಲ್ರಿ ನಾ, ಅಷ್ಟು ಸೇಫ್ಟಿಲೇ ನೋಡ್ಕೋತೇನ್ರಿ ನಾ.
ಹಾ ಆಯ್ತು.
ನಿಮ್ಗೂ ಸೊಳ್ಳಿ ಕಡ್ಯಾಕ ಬರಾಕತ್ತಿತ್ರಿ ಸೌಕಾರ.
ಭಾಳ ಡೇಂಜರ್ ಬಾಡಿ ಗಾರ್ಡ್ ಅದನಪ್ಪ, ಹುಷಾರ, ಬಾಡಿ ಗಾರ್ಡ್ ಇರ್ತಾರ ನೀನ್ ಕೂಡ.
ಹಾ,
ಹಾ
ಹ್ಞೂ ಹತ್ರಿ ಸೌಕಾರ ಗಾಡಿ.
ಹೋಗಿ ಬರ್ತಂತು ಅಪ್ಪ ನಾ.
ಹಾ
ಸಾಕ್ ಬಿಡು ಡ್ರೈವರ, ತಿಕ್ಕಿ ತಿಕ್ಕಿ ಬಣ್ಣ ಹೋಗಿಸ್ತೀವ, ಮತ್ತೊಂದ್ ತಗೋಬೇಕಣ್ಣ ಅವ್ರ ಕಾರ. ಸೌಕಾರ ನಮ್ ಸೌಕಾರ.
ಆಯ್ತು ಬರ್ರಿ, ಹತ್ರೀಗ.
ಹಾ ಹತ್ತು ನಡಿ,
ಕದ ತೆಗಿ
ಹತ್ತು ಬರ್ರಿ ಸೌಕಾರ. ಹ್ಞೂ ಆಯ್ತು ತೋರಿ, ಹೋಗಿ ಬರ್ತೇವೆ.
ಹಾ ಆಯ್ತು.
ನಾನೇನು ತೋರಿ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ಒಳಗೆ ಹೋಗ್ರಿ, ಸೇಫ್ಟಿ ನೋಡ್ರಿ.
ಹಾ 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 ಹಾ
ಏ ತಡಿ, ಓ ತಡಿ, ಓ ನಾ ಹತ್ತಿಲ್ಲ ಮಾಡಲಿಕ್ಕೆ.
ಬಾರೋ ಲಘು.
ಏನು ನನಗೆ ಬಿಟ್ಟ ಹೊಂಟಿ ಅಲ್ಲೋ ಮುಸ್ತಫಾ ಡ್ರೈವರ್? ಇಲ್ರಿ, ನೀವು ಹತ್ತಿರ ಅನ್ಕೊಂಡೆ, ಅದಕ್ಕೆ ಗಾಡಿ ಬಿಟ್ಟಿರಿ ನಾನು. ಸ್ವಲ್ಪ ಆಜು ಬಾಜು ನೋಡ್ಕೊಂಡ್ ಬಿಡ್ಬೇಕು ಗಾಡಿ. ಸೌಕಾರಿಗೆ ಒಬ್ರಿಗೆ ಕರ್ಕೊಂಡು ಹೋಗಿದ್ದೇನ್ ನನಗೆ ಬಿಟ್ಟೆ ಐತಿಲ್ಲ ಅದ ಬುದ್ಧಿಯಲ್ಲಿ ಇಟ್ಟಿನ. ದೊಡ್ಡ ಸೌಕಾರ ಕಡೆ ಹೇಳ್ತೇನೆ ತಡಿ ನಿಂದ ಸಂಜಿಕೆ.
ಏ ಬ್ಯಾಡ ಬಿಡು, ಇರ್ಲಿ ಬಿಡು.
ಸೌಕಾರ ಅಂದಂಗೆ ಎಲ್ಲಿ ಹೊಂಟೀವ್ರಿ ನಾವೀಗ?
ನಮ್ಮ ಹುಡುಗಿ ಬೆಟ್ಟ ಆಗಾಕ ಹೊಂಟೇನು.
ಹುಡುಗಿ ಬೆಟ್ಟ ಹೊಂಟ್ರಿ?
ಹಾಂ ಮತ್ತೆ.
ಹ್ಞೂ ಆಯ್ತು ತೋರಿ, ಬೆಟ್ಟ ಹೊಂತೋರಿ. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ನಾ ಅದೇನಿ.
ಹಾಂ ಹಾಂ
ಟೆನ್ಷನ್ ತೊಗೊಬೇಡ್ರಿ ಸಣ್ಣ ಸೌಕಾರ ನೀವು.
ಹಾಂ ಹಾಂ ನಮ್ಮ ಹುಡುಗಿನ ಫೋನ್ ಹಚ್ಚಿದ್ ನೋಡ.
ಸೌಕಾರ ತರಿಲ್ಲ, ನಾ ಮಾತಾಡ್ತೇನೆ ತರಿಲ್ಲ.
ಏ ನಮ್ಮ ಹುಡುಗಿ ಕುಡಿ ಏನು ಮಾತಾಡವು ನೀ?
ರಿಕಾರ್ಡಿಂಗ್ ಇಟ್ಕೊಂಡ್ರೆ ಏನು ಮಾಡ್ತೀರಿ? ನಿಮ್ಮ ಸೇಫ್ಟಿ ಸಲಾಗಿ ಸುಮ್ಮಿರ್ರಿ.
ಏ ತಾರೋಪ, ನಾ ಮಾತಾಡ್ತೀನಿ.
ಸುಮ್ಮಿರ್ರಿ.
ಎಬ್ಸಿದಿ?
ರಿಕಾರ್ಡಿಂಗ್ ಇಟ್ಕೊಂಡು ಎಲ್ಲಾರ ಬಿಟ್ರೆ ಏನು ಮಾಡ್ತೀರಿ?
ಮಾತಾಡ ಮಾತಾಡ.
ಹಾಂ ಹಲೋ, ಹಾಂ ಅವ್ರು ಬಾಡಿಗಾರ್ಡ್ ಮಾತಾಡುದ್ರಿ.
ರಸ್ತೆದಾಗ ನೀ ಬರಾತೇನಂತ ಹೇಳ.
ರಸ್ತೆದಾಗ ಅದೇವ್ರಿ, ಬರಾತೀವಿ.
ಹಾಂ.
ನೀವೆಲ್ಲದಿರಿ? ಹಾಂ ಹಾಂ ಅಲ್ಲೇ ನಿಂದ್ರಿ, ಬರ್ತೇವೆ ಬರ್ತೇವೆ. ಹ್ಞೂ ಆಯ್ತು ರೀ.
ಬಂದಾಳಂತೇನ?
ಹ್ಞೂ ಬಂದಾರಂತ್ರಿ.
ಹಾಂ ಬರೋಬ್ಬರಿ. ಡ್ರೈವರ ಇಲ್ಲೇ ನಿಲ್ಸುವ.
ನೋಡಿ ಸೌಕಾರ, ಹತ್ತು ಬರ್ರಿ, ಸಾವ್ಕಾಸ್ ಹತ್ರಿ, ಕದ ಹಾಕೊಂಬಿಡ್ರಿ ಹಂಗ.
ಹತ್ತು ಬೇಬಿ ಹತ್ತ. ಏ ಬಿಡ್ರಿ, ಇತ್ತ ಬಾರು.
ಎದಕ್ರಿ ಸೌಕಾರ?
ಸ್ವಲ್ಪ ಬಾರು, ಮಾತಾಡೋದೈತಲ್ಲಿ.
ಸುಮ್ಮನೆ ಕುಂದರ್ರಿ. ಏನ ನಿಮ್ಮ ಲವರ್ ಮೇಲೆ ನನಗೆ ಡೌಟ್ ಬರಾಕತೈತ್ರಿ, ನಿಮ್ಮ ಸೇಫ್ಟಿ ಸಲುವಾಗಿ ಹೇಳಾಕತ್ತೀನಿ, ಸುಮ್ಮನೆ ಅಲ್ಲೇ ಕುಂದರ್ರಿ ಮುಚ್ಕೊಂಡು.
ನನಗೇನು ಆಗುದಿಲ್ಲ, ನಾ ಹೇಳತ್ತೇನೆ ನಿನಗೆ. ಇತ್ತ ಬಾನಿ.
ಸಣ್ಣ ಸೌಕಾರ ಹಠ ಮಾಡಬೇಡ್ರಿ, ಸುಮ್ಮನೆ ಕುಂದರ್ರಿ. ನಾ ಏನು ಹೇಳಾಕತ್ತೀನಿ, ನಿಮ್ಮ ಸೇಫ್ಟಿ ಸಲುವಾಗಿ ಹೇಳಾಕತ್ತೀನಿ, ಸುಮ್ಮನೆ ಕುಂದರ್ರಿ.
ಏ ಇತ್ತ ಬಾರು, ಏನಾಗುದಿಲ್ಲ ನನಗೆ.
ದೊಡ್ಡ ಸೌಕಾರ ಹೇಳ್ಯಾರಿ ನಿಮ್ಗೆ ಏನು ಆಗ್ಬಾರ್ದು ಅಂತೇಳಿ, ನನ್ನ ಜವಾಬ್ದಾರಿ ನಾ ಕರ್ಕೊಂಬಂದೇನ್ರಿ. ನಿಮ್ಗೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ನನ್ನ ಮೇಲೆ ಬರ್ತೈತ್ರಿ, ಸುಮ್ಮನೆ ಕುಂದರ್ರಿ ಸಣ್ಣ ಸೌಕಾರ ನೀವು.
ನನಗೇನಾರ ಆತಂದ್ರೆ ನಾ ಹೇಳ್ಕೊತೇನೆ ತೋ ನಮ್ಮ ಅಪ್ಪಾರ ಕಡೆ.
ಸಣ್ಣ ಸೌಕಾರ ನಿಮ್ಗೆ ಕಾಲು ಮುಗಿತೇನೆ, ಸುಮ್ಮನೆ ಕುಂದರ್ರಿ ನೀವು.
ಬೇಬಿ, ನೀವ್ ಎದಕ್ ಕರ್ಕೊಂಡ್ ಬಂದೆ?
ನಾ
ನೀ ಒಬ್ಬವನ ಬರ್ಬೇಕಿಲ್ಲ.
ಮೇಡಮ್ ಸುಮ್ ಕುಂದರ್ರಿ. ಹಾ 300 ಕೋಟಿ ಒಡೆ ಅದಾರ್ರಿ ಅವ್ರು, ಅವ್ರಿಗೆ ಏನಾರ ಹೆಚ್ಚು ಕಮ್ಮಿ ಆದ್ರ ಅವ್ರ ಅಪ್ಪಾರ್ ನನಗೆ ಬಿಡುದಿಲ್ರಿ, ಸುಮ್ಮನೆ ಕುಂದರ್ರಿ ಅಲ್ಲೇ.
ಬೇಬಿ ಅಲ್ಲಿ ಹೋಗಿ ಮಾತಾಡೋಣಂತು. ಹಾ ಅಡ್ಜಸ್ಟ್ ಮಾಡ್ಕೋ.
ತಲೆ ಕೆಡ್ಸ್ಕೊಬೇಡ್ರಿ ಸೌಕಾರ ನೀವು. ನಿಮ್ಮ ಮಗ ನನ್ ಕೂಡ ಇರು ಮಟ ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಹಾ ಸಣ್ಣ ಸೌಕಾರಿಗೆ ನಾ ಚಲೋ ತಮಗೆ ನೋಡ್ಕೊಳಕತ್ತೇನ್ರಿ ಇಲ್ಲಿ. ಇಲ್ರಿ ಅದ ಇಲ್ಲಿ ಒಬ್ರ ಅದ ಚಾ ಕುಡಿಯಾಕ ನಿಂತಿದ್ವಿ ರೀ, ಸೌಕಾರಿಗೆ ರೊಕ್ಕ ಕೇಳಾಕ ಬಂದ್ರಿ ಅವ್ರ. ಸಣ್ಣ ಸೌಕಾರ ಒಂದು 5 ರೂಪಾಯಿ ಕೊಟ್ಟು ಕಳ್ಸಿದ್ರಿ ಅವ್ರಿಗೆ, ಸಹಾಯ ಮಾಡ್ತಾರ್ರಿ. ಹಾಂ 500 ರೂಪಾಯಿ ಕೊಡಾಕತ್ತಿದ್ರಿ. ಬ್ಯಾಡ್ರಿ ಸೌಕಾರ ಭಾಳ ಅಕ್ಕ ಅಂತೇಳಿ 5 ರೂಪಾಯಿ ಕೊಡಿಸಿದ್ರಿ ಅವ್ರ ಕಡೆ. ಹಾಂ ಹಿಂಗೆ ಸಹಾಯ ಮಾಡ್ತಿರ್ತಾರ್ರಿ ಅವ್ರು. ನೀವು ಸೌಕಾರ ನೀವು ಏನು ತಲೆ ಕೆಡ್ಸ್ಕೊಬೇಡ್ರಿ, ಸಣ್ಣ ಸೌಕಾರ ಅದಾರಿಲ್ರಿ, ಆರಾಮ್ ಅದಾರ್ರಿ ಇಲ್ಲ ಅವ್ರು. ಹಾಂ ಆಯ್ತು ರೀ, ಇಡ್ಲಿ ರೀ. ಹ್ಞೂ
ಏ ಏನೇನು ಮಾತಾಡ್ತೀವೋ ನೀ?
ಸುಮ್ಮಿರ್ರಿ ಸೌಕಾರ, ನಿಮ್ಮ ಹವಾ ಮಾಡಾಕತ್ತೇನಿ, ಸೌಕಾರ ಮುಂದೆ ಹವಾ ಮಾಡಾಕತ್ತೇನ್ರಿ ಸಣ್ಣ ಸೌಕಾರ, ನೀವು ಎದಕ್ಕೆ ತಲೆ
ಹೌದು ಬಿಡು,
ಬೇಬಿ, ಒಂದ ಹೂವನ್ನು ಹೊಡೆದ ಬಿಡ್ತೇನೆ.
ಕೆಡ್ಸ್ಕೊಳತ್ತೀರಿ?
ನೀವು ಹಂಗ ಬಾಳ ನಾಟಕ ಮಾಡತ್ತಾನೆ.
ಹಂಗೆಲ್ಲ ಮಾಡಾಕ್ ಹೋಗ್ಬೇಡ ಬೇಬಿ, ಸುಮ್ಮಿರ.
ಮೇಡಮ್ಮ ಬಾಡಿ ಬಿಲ್ಡಿಂಗ್ ಮಾಡೇನ್ರಿ ನಾ. ಏನ
ಕಾಣಾಕತ್ತೈತೋಪ ದೊಡ್ಡದಾಗಿ.
ಇದ್ರ ಮೇಲೆ ಹೋಗ್ಬ್ಯಾಡ್ರಿ ನೀವು, ಹೊಟ್ಟಿ ಮೇಲೆ ಹೇಳಾಕತ್ತೇನೆ ನೋಡ್ರಿ. ಹೇಳ್ರಿ ಸಣ್ಣ ಸೌಕಾರ.
ಅಡ್ಜಸ್ಟ್ ಮಾಡ್ಕೋರಪ್ಪ ಸಾವ್ಕಾರ್ತಿಯೇ.
ಹಾಂ ರೀ, ನಡೀತೈತವ್ರಿ, ಹೇಳ್ರಿ. ಯಾರ್ರಿ ಯಾರ್ರಿ?
ಆಗದ.
ಕಟ್ ಮಾಡ್ರಿ ಫೋನ್, ಕಟ್ ಮಾಡ್ರಿ ಫೋನ್.
ಏ ಎಬ್ಸಾಕ್ ಹೋಗ್ಬೇಡ, ಎಬ್ಸಾಕ್ ಹೋಗ್ಬೇಡ. ಹಾಂ
ಎದಕ್ಕೆ ಹೇಳ್ರಿ? ಸಣ್ಣ ಸೌಕಾರ ಪಟ್ ಪಟ್ ಮಾತಾಡ್ರಿ, 10 ನಿಮಿಷ ಐತ್ ನೋಡ್ರಿ ನಿಮ್ಮ ಕಡೆ. ಏನೇನು ಮಾತಾಡೋದೈತ್ ಮಾತಾಡ್ರಿ ಅವ್ರು ಕೂಡ.
ಹಾಂ ಮಾತಾಡ್ತೇವೆ ಮಾತಾಡ್ತೇವೆ. ಅಲ್ಲಿ ಹೋಗಿ ನಿಂದ್ರು ಸ್ವಲ್ಪ.
ಎದಕ್ಕೆ ಹೋಗಿ ನಿಂದಿರ್ಬೇಕ್ರಿ ನಾ? ಮಾತಾಡೋದಿತ್ತಂದ್ರೆ ಇಲ್ಲೇ ಮಾತಾಡ್ರಿ, ಏನು ಮಾತಾಡೋದೈತೆ ಅದ
ಸ್ವಲ್ಪ ಪರ್ಸ್ನಲ್ ಮಾತಾಡೋದೈತಿ.
ಮಾತಾಡ್ರಿ. ಸಣ್ಣ ಸೌಕಾರ, ಏನು ಪರ್ಸ್ನಲ್ ಇದ್ರು ಮಾತಾಡ್ರಿ, ನಾ ಕೇಳಿಸ್ಕೊಂಡು ಯಾರ ಕಡೆ ಏನು ಹೇಳುದಿಲ್ಲ, ನೀವು ತಲೆ ಕೆಡ್ಸ್ಕೊಬ್ಯಾಡ್ರಿ.
ಇಷ್ಟು ಸೇಫ್ಟಿ ಬ್ಯಾಡೋ ನಮಗ, ಎದ್ದು ಹೋಗೋ ಮಾರಾಯ, ಪರ್ಸ್ನಲ್ ಮಾತಾಡೋದೈತು, ಎದಕ್ ಕಿರಿಕಿರಿ ಮಾಡತ್ತೀವೋ?
ನಾ ಕಿರಿಕಿರಿ ಮಾಡಾಕತ್ತೇಳ್ರಿ, ನಿಮ್ಮ ಸೇಫ್ಟಿ ಸಲುವಾಗಿ ಹಿಂಗೆ ಮಾಡಿದ್ರೆ ನೀವು ಹೇಳ್ರಿಪ್ಪ, ಐತಿಲ್ರಿ ಅದ.
ಇರ್ಲಿ, ಸ್ವಲ್ಪ ಎದ್ದು ಹೋಗಲ್ಲಿ,
ಆಗುದಿಲ್ರಿ, ನಾ ಇಲ್ಲೇ ಕುಂದಿರ್ತೇನೆ, ಏನು ಮಾತಾಡೋದೈತಲ್ಲ ಇಲ್ಲೇ ಮಾತಾಡ್ರಿ ನೀವು.
ಎದ್ದು ಹೋಗೋ ಮಾರಾಯ.
ಅಲ್ರಿ, ನಾ ಎದ್ದು ಹೋದೆ ಅಂದ್ರೆ ನಿಮ್ಗೆ ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ಏನು ಮಾಡ್ತೀರಿ? ಸ್ವಲ್ಪ ಯೋಚನೆ ಮಾಡ್ರಿ ತಲಿಂತ್ರ.
ಏ ಅಣ್ಣಾರ, 200 ರೂಪಾಯಿ ಟಿಪ್ಸ್ ಕೊಡ್ತೇವೆ, ಎದ್ದು ಹೋಗ್ರಿ.
ಹಾಂ ಬ್ಯಾಡ್ರಿ, ನನಗೆ ಪಗಾರ 30,000 ರೂಪಾಯಿ ಕೊಡಾಕತ್ತಾರ್ರಿ ಅವ್ರ ಸೇಫ್ಟಿ ಸಲುವಾಗಿ.
ಹಾಂ ಹಾಂ ಹೌದು.
ನೀವು 200 ರೂಪಾಯಿ ನಿಮ್ಮ ಕಡೆನೇ ಇಟ್ಕೋರಿ, ಚಿಪ್ಸ ಚಾಕ್ಲೇಟ್ ತಿನ್ರಿ ನೀವು.
ಏ ತಿಳ್ಕೊರು, ಅಲ್ಲಿ ನೋಡಿ, ಅಲ್ಲಿ ಡ್ರೈವರ್ ನಿಂತಾನಿಲ್ಲ, ಅವನ ಕಡೆ ನಿಂದ್ರು ಮಾತಾಡ್ಕೊಂತ.
ಅವ್ನು ನಿಂದಿರ್ತಾನ್ರಿ, ಅವಂದು ಕೆಲಸ ಬೇರೆ ನಂದು ಕೆಲಸ ಬೇರೆ. ನಾ ಸೇಫ್ಟಿ ಸಲುವಾಗಿ ಅದೇನಿ. ಹಾಂ, ನಾ ನಿಂದ್ರಾಕ ಆಗುದಿಲ್ಲ, ನಾ ಇಲ್ಲೇ ಕುಂದ್ರ ಅವ್ನು ಏನು ಮಾತಾಡಿದ್ರು ಮಾತಾಡ್ರಿ.
ಎದ್ದು ಹೋಗೋ, ಸ್ವಲ್ಪ ಎದ್ದು ಹೋಗೋ ಮಾರಾಯ, ಹಿಂಗ್ಯಾಕ್ ಮಾಡತ್ತೀವೋ ನೀ?
ಸಣ್ಣ ಸೌಕಾರ, ನಿಮ್ಮ ಲವರಿಗೆ ನೋಡಿದ್ರೆ ಡೌಟ್ ಬರಾಕತ್ತೈತಿ. ನಾ ಅಲ್ಲಿ ಎದ್ದು ಹೋಗಿ ನಿಂತೆಪ್ಪ, ಏನಾರ ಹೆಚ್ಚು ಕಮ್ಮಿ ಆದ ಏನು ಮಾಡ್ತೀರಿ? ನಿಮ್ಗೆ ಆಗ್ಲಾರ್ದವ್ರ ಭಾಳ ಮಂದಿ ಅದಾರ ರೀ, ಅವ್ರಿಗೆ ರೊಕ್ಕ ಕೊಟ್ಟು ಏನಾರ ಮಾಡ್ದಾಗ ನೋಡಿದ್ರೆ ಏನು ಮಾಡ್ತೀರಿ? ಮಾತಾಡ್ರಿ ಇಲ್ಲೇ.
ಬೇಬಿ ಬರ್ಲಿಲ್ಲ ಅಂದ್ರ ನಾವ್ ಅಲ್ಲಿ ಹೋಗಿ ನಿಂತ್ ಮಾತಾಡೋಣ ಬಾ.
ಮೇಡಮ್ ಎಕ್ಸ್ಕ್ಯೂಸ್ ಮೀ, ಇಲ್ಲೇ ಕುಂದರ್ರಿ, ಅಲ್ಲೆಲ್ಲ ಹೋಗುವಂಗಿಲ್ರಿ. 300 ಕೋಟಿ ಒಡೆಯ ಅದಾರ್ರಿ ಅವ್ರ, ಅವ್ರಿಗೆ ಏನಾರ ಆತಂದ್ರ ನೀರಾಗ ಹೊಕ್ಕೈತ್ರಿ ಅದೆಲ್ಲ.
ನಾ ರಾಣಿ ಆಗಾಕದೇನ್ರಿ ಅದಕ್ಕ.
ಹಾಂ, ನೀವು ಆಗ್ರಿ, ಮದ್ವೆ ಹಾಕಿರಲ್ರಿ, ಅವಾಗ ನಿಮಗೂ ಬಾಡಿ ಗಾರ್ಡ್ ಹಾಕ್ಯಂತೋರಿ ನಾ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ.
ಬೇಬಿ ಇಲ್ಲೇ ಇರ, ಮಾತಾಡು, ಇಲ್ಲೇ ಮಾತಾಡುನ, ಅಡ್ಜಸ್ಟ್ ಮಾಡ್ಕೊಳ್ಳುಂತುವ.
ಮಾತಾಡ್ರಿ, ಅಡ್ಜಸ್ಟ್ ಮಾಡ್ಕೋಬೇಕ್ರಿಪ್ಪ, ಮದ್ವೆ ಆದಾಗ ಅದೆಲ್ಲ ಪರ್ಸನಲ್ ಇರುದೇ.
ಹಾಂ ಹಾಂ
ಹಾಂ ಮಾತಾಡ್ರಿ.
ಬೇಬಿ ಇವತ್ತ ನಾನು ನನ್ನ ಕೈಯಾರ್ಲೆ ಮಾಡ್ಕೊಂಡ ನಿಂಗೆ ಪಲಾವ್ ತಂದೇನಿ.
ಹೌದಾ, ಕೊಡ.
ಸುಖರ್ ಒಂದು ನಿಮಿಷ ತಡ್ರಿ,
ಏನಾತ್ಪ ಮತ್ತೆ?
ಇಲ್ಲ, ನನ್ನ ಬೇಬಿಗೆ ನಾನ ತಿನ್ನಿಸ್ಬೇಕು, ಸಗಿರಿ ನೀವು.
ತರ್ರಿ ಇಲ್ಲಿ ಮೇಡಮ್. ಮೇಡಮ ತರ್ರಿ ಇಲ್ಲಿ, ಅದ್ರ ಏನಾರ ಹಾಕೊಂಬಂದಿದ್ರ ನೀವು ನನಗೆ ಡೌಟ್ ಬರಾಕತ್ತೈತಿ.
ವಾಸನೆ ನೋಡಿ ಸಮಾಧಾನ ಪಡ್ಕೋರಿ, ತಿನ್ನಾಕ ಹೋಗ್ಬ್ಯಾಡ್ರಿ.
ತರ್ರಿ ಇಲ್ಲಿ ಚಮಚೆ, ತರ್ರಿ ಇಲ್ಲಿ, ತರ್ರಿ ಇಲ್ಲಿ ಚಮಚೆ. ಸೌಕಾರ, ನಾ ತಿಂದು ನೋಡ್ತೇನೆ ರೀ ಫಸ್ಟ್, ಆಮೇಲೆ ನೀವು ತಿನ್ನುವಂತ್ರಿ.
ಹ್ಞೂ ಹ್ಞೂ
ಏನಾರ ಆತಂದ್ರೆ, ಏನಾರ ಹಾಕಿದ್ರೆ ಏನು ಮಾಡ್ತೀರಿ?
ಬ್ಯಾಡ ಬೇಬಿ.
ಏನ ತಿಂತೇನು ಕೊಡು.
ಏ ಸುಮ್ಕುದರ್ರಿ ನೀವು. ಸೌಕಾರ ಹೆಂಗ್ರಿ ನೀವು ಹುಚ್ಚುತನ ಹೆಂಗೆ ಮಾಡಾಕತ್ತೀರಿ ಅಪ್ಪ ನೀವು?
ಆಯ್ತು ಅಪ್ಪ, ತಿನ್ನ.
ಹಾಂ, ಸಾಕ್ ಬಿಡೆ, ಸಾಕ್ ಬಿಡು.
ತಡ್ರಿ, ತಳಗಿತ್ತಂದ್ರೆ ಮ್ಯಾಲ ಇರ್ಲಿಲ್ಪ, ತಳಗಿತ್ತಂದ್ರ
ಹಾಂ, ತಳಗಿಂದ ಮ್ಯಾಗ ಮ್ಯಾಗ, ಮ್ಯಾಗಿಂದ ತಳಗ ಮಾಡ. ಹಾಂ, ಸಾಕ್ ಬಿಡು ಬಾಡಿಗಾರ್ಡ, ಸಾಕ್ ಬಿಡು. ಹಾಂ, ಸ್ವಲ್ಪ ಉಳಿಸ್ಯಾನ ನೋಡ.
ಅಯ್ಯೋ ಏನು ಹಾಕ್ಯಾರಪ್ಪ. ಅಯ್ಯೋ
ಹೇಳು, ಏ ಬಾಡಿಗಾರ್ಡ್ ಹೇಳು, ಏನಾಯ್ತು ನಿಂಗೆ?
ಏನಾತು?
ಡ್ರೈವರ್ ನೋಡು, ಏನಾಗೈತು ಅವಂಗ?
ಏನ್ ಹಾಕಿರದ್ರಾಗ ಪಲಾವ್ ಒಳಗ?
ಏನ್ ಹಾಕಿಲ್ರಿ ಅಣ್ಣಾರ?
ಅಯ್ಯೋ, ನಾ ತಿನ್ನಿಲ್ಲಪ್ಪ, ಚಲೋ ಆತು.
ಸತ್ಗಿತ್ತೇನಪ್ಪ ಇವ? ವಿಷ ಗಿಸ ಹಾಕಿರೇನ್ರಿ?
ಅಯ್ಯೋ ಬೇಬಿ, ಏನ್ ಹಾಕಿಲ್ಲ. ಇಲ್ಲ ರೀ ಅಣ್ಣಾರ, ಏನ್ ಹಾಕಿಲ್ಲ.
ಸತ್ತೇನಪ್ಪ ಇವ?
ಬಾಡಿಗಾರ್ಡ್ ಹೇಳಪ್ಪ, ಬಾಡಿಗಾರ್ಡ್.
ಪಲಾವ್ ಒಳಗ ಏನ
ಹೆಂಗಿತ್ರಿ ಮಜಾಕ?
ಏ ಏನು ನೀ ಹೆದರ್ಸಿ ಬಿಟ್ಟಿದ್ಯಲ್ಲೋ ನಮಗೆ.
ಬಾಯಾಗ ಬಂದಿದ್ದಲ್ಲೋ ಮಾರಾಯ,
ಏನಾರ ಹಾಕಿದ್ರೆ ಹಿಂಗೆ ಹಾಕಿತ್ರಿ, ಅದ ತೋರ್ಸಾಕತ್ತೀರಿ ನಾ ನಿಮ್ಗೆ. ಹೆದ್ರಿದಿರಲ್ರಿ ನೀವು? ನನಗ ಅದ ಇಟ್ಟು ಹೆದ್ರಿದಿರಿ ನೀವು, ನಿಮಗಾಗಿತ್ತಂದ್ರ?
ಹ್ಞೂ ಮತ್ತೆ ಚಲೋ ಆತಪ್ಪ.
ಹ್ಞೂ ಏನ್ರಿ
ಎಷ್ಟು ನಾಟಕ ಮಾಡ್ತೀರಿ ಗೊತ್ತಾಕತಿಲ್ಲ, ಹೊಟ್ಟಿಗೆ ಏನ್ ತಿಂತೀರಿ ನೀವ?
ಹೆದರ್ಸಿ ಬಿಟ್ಟಿದ್ದಲ್ಲೋ ಮಾರಾಯ.
ಹಾಂ,
ನೀನು ಚಲೋ ಅದಿ ನೋಡು, ನಂಗೆ ಏನೋ ಅದಾವ ಅಂತ ಬಂದು ಇರಲಿ.
ಮತ್ತ ಸಾವ್ಕಾರ ಉತ್ತರ ಕೊಡ್ಬೇಕು ಅಲ್ಲಿ.
ಹ್ಞೂ ಹ್ಞೂ ಬರ್ರಿ ಸಣ್ಣ ಸಾವ್ಕಾರ, ಸ್ವಲ್ಪ ಉಳ್ದೈತೆ ನೋಡ್ರಿ, ತಿಂದು ಬಿಡ್ರಿ ಅದನ್ನು.
ಅಲ್ಲೋ ಎಷ್ಟು ಉಳಿಸಿ ಹೋದ ನೋಡಿಲ್ಲ.
ಏನು ಹಾಕಿಲ್ ತೋರಿ ಅವ್ರು, ತಿನ್ರಿ. ಟೇಸ್ಟಿ ಇತ್ತು ರೀ, ಟೇಸ್ಟಿ ಪಲಾವ್ ಇತ್ತದ.
ಆಯ್ತಪ್ಪ,
ಬೇಬಿ ಎಲ್ಲ ಖಾಲಿ ಮಾಡಿ ಕೊಟ್ಟಾವ ನೀನು.
ಇರ್ಲಿ ಬಿಡು ಬೇಬಿ, ಚಲೋ ಐತಿ ನೋಡು, ಮಸ್ತ್ ಐತಿ. ತೋತೀನಿ ನೀನು.
ಐ ಸೌಕಾರ ಮಗ ಇಲ್ಲಿ ನೀವು ಸಣ್ಣ ಸೌಕಾರ. ತಡಿಪ, ಎಷ್ಟು ದಿವಸ ಆತ್ ಕಂಡಿದ್ದಿಲ್ಲ, ಇವತ್ತು ಕಂಡಾರ ಮಾತಾಡ್ಸ್ ಬರೋಣ. ತಡಿಪ, ಖರ್ಚಿಗೆ ರೊಕ್ಕಾರ ಇಸ್ಕೊಂಡು ಸೌಕಾರ ಕಡೆ. ಸಣ್ಣ ಸೌಕಾರ, ಸಣ್ಣ
ಹಾಂ,
ಏ ಬಾಡನಿಕೆ ಸೌಕಾರ ಮೇಲೆ ಕೈ ಹಾಕ್ತಿ?
ಸೌಕಾರ, 100.
ಯಾವ ಯಾವ ಸೌಕಾರ ಮೇಲೆ ಕೈ ಹಾಕ್ತಿ?
ಬಿಡು ಬಿಡು
ಸೌಕಾರ ಮೇಲೆ ಕೈ ಹಾಕ್ತಿ?
ಏ
ಸೌಕಾರ ಮೇಲೆ ಕೈ ಹಾಕ್ತಿ?
ಸೌಕಾರ
ಸೌಕಾರ ಮೇಲೆ ಕೈ ಹಾಕ್ತಿ ಮಗನ?
ಹೊಡಿಬೇಡ ಬಿಡು, ಹೊಡಿಬೇಡ ಬಿಡು.
ಏ ಸೌಕಾರ ಮೇಲೆ ಕೈ ಹಾಕ್ತಾನವ.
ಏ ಪರಿಚಯದವ, ಪರಿಚಯದವ.
ಯಾವ ಲೇನಿ
ಯಾರ್ರಿಪ್ಪ ಅದು?
ಪರಿಚಯದವ್ರಿ?
ಹಾ, ಮತ್ತೆ ಮೈ ಮ್ಯಾಗ ಹೊಂಟಿಯಲ್ಲ ಅವಂಗ.
ಅಯ್ಯೋ ನಂಗೆ ಗೊತ್ತಿರ್ಲಿಲ್ರಿಪ್ಪ.
ಏನೋ ಮಾರ, ನೀ ಏಕ್ದಮ್ ಹೊಡಿದು ಬಿಡಿದು ಮಾಡುದು.
ಅಲ್ಪ ಸೌಕಾರ ಮೇಲೆ ಕೈ ಹಾಕಾಕತ್ತಾನ ಮತ್ತೆ ಬಿಟ್ಟೆನೆ ನಮ್ಗೆ
ಪರಿಚಯದವಪ್ಪ ಅವ, ಮಾತಾಡ್ಸಕ್ ಬಂದಾನ.
ಪರಿಚಯದ. ಹೋ
ಏ ಬಾ,
ಪಾಪ ಹೆದರ್ಕೊಂಡ್ ಬಿಟ್ಟಾನ್ರಿ ಅಣ್ಣಾರ ಅವ.
ಮಾತಾಡ ಮಾತಾಡ, ತಪ್ಪ ತಪ್ಪ ತಪ್ಪಾತ್.
ಏ ಬಾರು, ಆರಾಮದಿಲ್ಲ?
ಹಾಂ ರೀ, ಆರಾಮ್ ರೀ.
ಅಯ್ಯ ಎದರಾತಿ ಯಾಕು?
ಹಾಂ ರೀ,
ಏ ನೀ ದೂರ ನಿಂದ್ರು ಮಾರಾಯ.
ಸೇಫ್ಟಿ ಸಲುವಾಗಿ ರೀ.
ಹೆದ್ರಾತನ್ ಸುಮ್ನೆ ರೀ ಅಣ್ಣಾರ.
ಇರ್ಲಿ ಅದ,
ಆರಾಮದಿಲ್ಲ?
ಆರಾಮ್ ರೀ ಸೌಕಾರ, ಎಲ್ಲಾರು ಆರಾಮದಾರ ರೀ.
ಅಪ್ಪ ಅವ್ವ ಆರಾಮದ್ರ? ಹಾಂ, ಏನು ಮಾಡತ್ತಿದ್ದಿ ಇಲ್ಲೇ?
ಎಮ್ಮಿಕಾಯಿ ಆಗತ್ತಿದ್ದೀರಿ.
ಹಾಂ, ಹೋಗಿರ ಹೋಗಿರ, ಆಯ್ತು.
ಹಾಂ ರೀ, 100 ರೂಪಾಯಿ ರೀ ಸೌಕಾರ.
ರೊಕ್ಕ ಇಲ್ಲೋ ಈಗ, ಮುಂದಿನ ಸಲ ಸಿಕ್ಕಾಕ ಕೊಡ್ತೇನಂತ.
ಆತು ತಗೋರಿ.
ಹಾಂ, ನನ್ನ ಬಾಡಿ ಗಾರ್ಡ್.
ಯಾರ್ರಿಪ್ಪ ಅದು? ಹ್ಞೂ.
ಹಂಗ್ಯಾಕೆ ಮಾಡ್ತೀವೋ ನೀ, ಮೈ ಮ್ಯಾಗ ಹೊಂಟಿಯಲ್ಲ.
ಇಲ್ರಿ ಸಾವ್ಕಾರ, ನಿಮ್ಮ ಸೇಫ್ಟಿ ಸಲುವಾಗಿ ನಿಮ್ಮ ಮೇಲೆ ಕೈ ಹಾಕಾಕ ಬರತ್ತನ್ರಿ ಅವ.
ಪರಿಚಯದವ ಅವ.
ನನಗೆ ಗೊತ್ತಿರ್ಲಿಲ್ಲ ಅಲ್ರಿ ಪರಿಚಯದವ ಅಂಥೇಳಿ.
ಒಲ್ಲಿ ಬಿಡಿಗಿರ್ಲಿ.
ನೋಡ್ರಿ ನಿಮ್ಮನ್ ನೋಡಿ ಓಡೆ ಹೊಂಟ ಹುಡುಗ.
ಆಯ್ತು ನಡಿ ಬಬ್ಬಿ, ನಡಿ.
ದೂರ ಇರು ಒಂದ್ ಸ್ವಲ್ಪ, ಅವ್ರು ಮಾತಾಡ್ಲಿ.
ಪಾ, ಈ ಬಾಡಿಗಾರ್ಡ್ ನನಗೆ ಬ್ಯಾಡ ಅಂದ್ರೆ ಬ್ಯಾಡ, ಭಾಳ ಕಿರಿಕಿರಿ ಮಾಡತ್ತಾನೋ ನನಗೆ.
ಹೌದ್ಲೇ, ಕಿರಿಕಿರಿ ಮಾಡಿದಿ ನನ್ನ ಮಗನ್ಗ?
ಸೌಕಾರ, ನಾ ಕಿರಿಕಿರಿ ಮಾಡಿಲ್ರಿ ಅವ್ರಿಗೆ. ಅವ್ರು ಕೇಳ್ರಿ, ನಾ ಕಿರಿಕಿರಿ ಮಾಡೇನ್ರಿ ನಿಮ್ಗೆ? ಅಲ್ರಿ, ನಿಮ್ಮ ಚಲೋದಕ್ಕೆ ಇದು ಮಾಡಿದ್ರೆ ನಿಮ್ಗೆ ಕಿರಿಕಿರಿ ಅನ್ಸಾಕತ್ತೈತಲ್ರಿಪ್ಪ ಅದ.
ಬ್ಯಾಡೋ, ನೀ ಬ್ಯಾಡ, ಹೋಗ್ಬಿಡ್ ನೀ.
ಎದಕ್ರಿ ಸಣ್ಣ ಸೌಕಾರ, ಏನಾತ್ರಿ?
ಏ ಬ್ಯಾಡು, ಇಷ್ಟು ಕಿರಿಕಿರಿ ಮಾಡೋದಿದ್ರೆ ಬ್ಯಾಡ, ನೀ ಹೋಗ್ಬಿಡು.
ಏ ಸುಮ್ಕೊಂದರು, ನನ್ನ ಮಗ ಒಂದ್ ಸತ ಹೇಳಿದಂದ್ರ ಬ್ಯಾಡ ಬ್ಯಾಡ, ನೀ ನಡೆದ್ ಬಿಡ.
ಹಾ ನಡಿ.
ಬ್ಯಾಡಲ್ರಿ, ಆಯ್ತು ತೋರಿ ಸೌಕಾರ, ಬರ್ತೇನೆ ತೋರಿ, ಬರ್ತೇನೆ ತೋರಿ ನಾ.
ಬ್ಯಾಡ ಹೋಗ್, ಬ್ಯಾಡ ಹೋಗ.
ಪಾ, ನನಗೆ ಇವ ಬಾಡಿಗಾರ್ಡ್ ಬೇಕ, ಇವ ಡ್ರೈವರ್ ಬೇಕು ನೋಡ, ಭಾಳ ಚಲೋ ಅದಾರ ಅವ್ರ.
ಶಬ್ಬಾಷ್ ಬಾಡಿಗಾರ್ಡ, ಶಬ್ಬಾಷ್ ಡ್ರೈವರ್.
ಹ್ಞೂ ರೀ ಸೌಕಾರ.
ನೀವು ಮನುಷ್ಯರಲ್ಲ, ನೀವು ಹೀರೋ, ನೀವು ಹೀರೋ.
ಹೀರೋ.
ಹಾಂ ರೀ, ಏ thanks ರೀ ಸೌಕಾರ.